ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ವ್ಲಾಗ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡ್ಕೊಂಡು ಬನ್ನಿ. ಹಾಗೆ ಇನ್ನೂ ಯಾರೆಲ್ಲ ನಾನು ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಟೈಮು ಆರು ಗಂಟೆಗಿನ ಹತ್ತು ನಿಮಿಷ ಐತೆ. ಇವಾಗ ಎದ್ದಿದ್ದೀವಿ, ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗೋರೆ. ಇವಾಗ ನಾನು ಎದ್ದು ಫ್ರೆಶ್ ಅಪ್ ಆಗಬೇಕು. ಸೊ ಹಾಗೆ ಹೊರಗಡೆ ಓಡಾಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದೆ. ಸೊ ಇನ್ನೂ ಆರು ಗಂಟೆನೂ ಆಗಿಲ್ಲ, ಆಲ್ರೆಡಿ ಎಷ್ಟು ಬೆಳಕಾಗಿದೆ ನೋಡ್ಬೋದು. ಸೊ ಹಾಗೆ ತಣ್ಣ ಗಾಳಿ ಬೀಸ್ತಾಯಿತ್ತು, ಹಾಗೆ ಹಕ್ಕಿ ಕೂಗೋದೆಲ್ಲ ಕೇಳಿಸ್ತಾಯಿತ್ತು. ಸೊ ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ಸ್ಯಾರಿನ ಉಟ್ಕೊಂಡಿದ್ದೀನಿ ಇವತ್ತು. ನೆನ್ನೆ ಡ್ರೆಸ್ ಹಾಕ್ಕೊಂಡಿದ್ದೆ, ಇವತ್ತು ಸ್ಯಾರಿ ಹಾಕೊಳ್ಳೋಣ ಅಂದ್ಬಿಟ್ಟು ಸಿಂಪಲಾಗಿರೋದೊಂದು ಸ್ಯಾರಿನ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಈಗ ಬೆಳಗ್ಗೆ ಪೂಜೆ ಬಂದು ಗಂಗೆ ಪೂಜೆ ಇದೆ. ಸೊ ಗಂಗೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಹಣ್ಣು ಹೂ ಮಡ್ಸು.
ಹೊರಗಡೆ ದೇವಸ್ಥಾನದ ಹತ್ರನೂ ಗಂಗೆ ಪೂಜೆ ಮಾಡ್ಬೋದು, ಬಟ್ ಮನೆ ಹತ್ರನೇ ನೀರು ಬರೋದ್ರಿಂದ ಮನೆ ಹತ್ರನೇ ಗಂಗೆ ಪೂಜೆನ ಮಾಡ್ತಾಯಿದ್ದೀವಿ. ನೋಡ್ತಿರ್ಬೋದು ಎಲ್ಲರೂ ಕೂಡ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ.
ಬೇಕು ಅಂತ ಮಡಿಕೊಂಡವ್ರು ಹೂವ.
ಹೂ ಆಯ್ತು, ತಂದಿದ್ದೀನಿ, ಹಾಕು ಇನ್ನು.
ತಂದ
ಹ್ಞೂ.
ತಂದ
ತಂದ ತಂದು ಹಾಕಮ್ಮ ಹೂ.
ಹ್ಞೂ ಬಿಡು.
ಮಡ್ಗಮ್ಮ.
ಎಲ್ಲೈತ ಬಾ. ಈ ಕಡೆ ಮೇಲೆ.
ಕಟ್ಟೆ ಐತಲ್ಲ ಮಂಗಳಾರತಿ ತಟ್ಟೆ.
ಕಳ್ಸಕ್ಕೆ ರೆಡಿ ಮಾಡಿ ಬನ್ನಿ.
ಇದು ಅಂಬಳೆ ಕುಯ್ಕೋಬೇಕು. ನೀರು ಮಕ್ಕಳು ಅಮ್ಮ ನೀರು ಮಕ್ಕಳು ಕಳ್ಸಿದ್ದು ಕಳ್ಸಿದ್ದು
ಚಿಗರಿ ಟೊಮೆಟೊ ತಮ್ಮನಿ. ತಗೊಳಬಾ.
ಸೈಡ್ಗೆ ಈ ಕಡೆ ಈ ಕಡೆ ಕೊಡುವು.
ವಿಜಯ ಗುರು.
ಪೂಜೆನೂ ಅಷ್ಟೇ, ಹೊಸ್ಮನೆ ಕಟ್ಟಿದಾಗ ಹೇಗೆ ಪೂಜೆ ಮಾಡಿಸ್ತಾರೋ ಆ ರೀತಿಯೇ ನಾವು ಪೂಜೆ ಮಾಡಿಸ್ತಾ ಇರೋದು. ಸೊ ಇವಾಗ ಗಂಗೆ ಪೂಜೆನ ಮಾಡಿಸ್ತಾ ಇದ್ದೀವಿ. ಹಾಗೆ ಹಸು ಮತ್ತು ಹಸು ಕರು ಎರಡನ್ನೂ ಕರ್ಕೊಂಡು ಬಂದು ಪೂಜೆನ ಮಾಡ್ತಾ ಇರೋದು. ಸೊ ಸೇಮ್ ಹೊಸ್ಮನೆ ಹೇಗೆ ಮಾಡ್ತಾರೋ ಹಾಗೆ ಮಾಡಿಸ್ತಾ ಇದ್ದೀವಿ.
ಐತೆ.
ಐದು ಇಟ್ಟಿದ್ದೀನಿ ಕಣೆ, ಎರಡು ಕೈ.
ಇಟ್ಟೈತೆ ಇಟ್ಟೈತೆ, ಎಲ್ಲದಕ್ಕೂ ಇಟ್ಟೈತೆ.
ಬಾಳೆ ಬಾಳೆಹಣ್ಣು ಬಾ.
ಅರ್ಶಿನ ಕುಂಕುಮ ಕೊಡವ ಇಲ್ಲಿ ಅರ್ಶಿನ.
ಒಂದಿಷ್ಟು ಬಾ ಬಾಳೆಹಣ್ಣು ಒಂಚೂರು ಬೆಲ್ಲ ಜಜ್ಜಿಬಿಟ್ಟು.
ಕಾಲೊಂದು ತೊಳೆಯಮ್ಮ.
ಏನೇನು?
ಮರಕ್ಕೆ ಒಂದಿಷ್ಟು ಅಕ್ಕಿ ಕೊಳ್ಳಿಗೆ ಸುತ್ತಿ, ಹಸಿಗೆ ಒಂಚೂರು ಹೂವು ಹಾಕಿ ಇದಕ್ಕೆ ಕೊಳ್ಳಿಗೆ.
ಊಟ ಆಮೇಲೆ ಇಲ್ಲಿ.
ಹಾಕಿ ಹೂವು ಐತೆ ಕಣ, ಹಾಕಿ. ಐತೆ ಕಣ, ಹಾಕಿ ತಂದೈತೆ. ಒಳಗಡೆ.
ಹ್ಞೂ, ಸೂಪರ್. ಹೊರಗಡೆ ಪೂಜೆ ಎಲ್ಲ ಮುಗೀತು. ಇವಾಗ ದೇವ್ರ ಮನೆಗೆ ತೊಗೊಂಡು ಬರ್ತಿದ್ದಾರೆ ಕಳಸನ. ಇಲ್ಲಿ ಐದು ಜನ ಕಳಸನ ಹೊತ್ತಿದ್ದಾರೆ, ನಾನು ಹೊತ್ತಿಲ್ಲ.
ಹೋಗಿ ದೇವ್ರ ಮನೆಗೆ ಹೋಗಿ.
ಇವಾಗ ಹಸು ಮತ್ತು ಹಸು ಕರುನ ಒಳಗಡೆ ಕರ್ಕೊಂಬರೋಕ್ಕಿಂತ ಮುಂಚೆ ಅದಕ್ಕೆ ಬಾಳೆಹಣ್ಣು, ಬೆಲ್ಲ ಹಾಗೆ ಅಕ್ಕಿ ಒಂದಷ್ಟು ಫುಡ್ನ ಕೊಟ್ಟು ಒಳಗಡೆ ಕರ್ಕೊಂಡು ಬರ್ತಾ ಇದ್ದಾರೆ.
ಬಾ ಬಾ. ನಿಧಾನ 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 ನಿಧಾನ.
ಇಲ್ಲಿ ನನ್ನ ಹಸ್ಬೆಂಡು ಹಸುನ ಹಿಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಹಿಂದೆ ಹಸು ಕರುನ ನಮ್ಮ ಅಣ್ಣ ಹಿಡ್ಕೊಂಡು ಬರ್ತಾ ಇದ್ದಾನೆ.
ಹ್ಞೂ, ತಿರ್ಸ್ಕೊಳಪ್ಪ ಹಂಗೆ. ಹಾಂ, ಹಾಕ್ತು ಮಾಡಿ.
ಇಲ್ಲಿ ಹಸು ಎಡ್ಗಾಲು ಇಟ್ಕೊಂಡು ಬಂತು ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ನೋಡಿದ್ರೆ ಹಸು ಕರು ಎರಡು ಕಾಲನ್ನೂ ಇಟ್ಕೊಂಡು ಬಂತು. ಅದು ನೋಡಿ ಫುಲ್ ಎಲ್ರಿಗೂ ಖುಷಿ ಆಗೋಯ್ತು. ನೆಕ್ಸ್ಟ್ ಇವಾಗ ಹಾಲನ್ನ ಉಕ್ಕಿಸ್ಬೇಕು. ಅದರಿಂದ ಸ್ವಲ್ಪ ಹಾಲನ್ನ ಕರ್ಕೊತಾ ಇದ್ದೀವಿ. ಸೊ ಇದಾದಮೇಲೆ ನಾವು ಹಾಲನ್ನ ಉಕ್ಕಿಸ್ತೀವಿ. ಇಲ್ಲಿಗೆ ಗಂಗಾ ಪೂಜೆ ಎಲ್ಲ ಮುಗೀತು. ಇವಾಗ ಹಾಲು ಉಕ್ಕಿಸಿದ್ರೆ ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗಿಯುತ್ತೆ ಇವತ್ತಿಂದು.
ಹ್ಞೂ. ಕೊಟ್ಬಿಟ್ಟು ದಕ್ಷಿಣ ಇಟ್ಬಿಟ್ಟು ಕೊಟ್ಬಿಟ್ಟು ಬನ್ನಿ ಬನ್ನಿ ಬನ್ನಿ, ಪೂಜೆ ಮಾಡ್ಬನ್ನಿ. ಅದೊಂಚೂರು ಒಂದ್ರಾಡ್ಕೊಂಬಿಟ್ಟು ಡಬ್ಬಿಗೆ ಹಾಕೊಳ್ಳಿ. ಆ ಬೆಳಗ್ಗೆ ಒಂಚೂರು ಭಸ್ಮನ ಆಮೇಲೆ ಸ್ವಲ್ಪ ಚಪ್ಪ ಸಿಕ್ಸು.
ವಿಡಿಯೋ ಮಾಡ್ತೀಯಾ ನೀನು? ವಿಡಿಯೋ ಮಾಡ್ತೀಯಾ?
ವಿಡಿಯೋ ಮಾಡ್ತಾ ಇದ್ದೀನಿ.
ಮಾಡ್ತೀಯ?
ದೇವತಾ ಬ್ರಹ್ಮ ಉಪಚಾರ ಪೂಜಾ.
ಅಲ್ಲಿ ಯಾವ ಬೈಕ್ ಬರಕ್
ಬೇಗ ಬರೋಗ್ತೈತೆ.
ಕುಕ್ಲಿ ಬಿಡು ಸೋತಿಗೆ.
ಎಲ್ಲ ಕಡೆ ಹಾಕ್ಬಿಡಿ.
ಎಲ್ಲವ.
ನಾರ್ಮಲ್ ವಿಡಿಯೋ ಮಾಡಿ ಕಾಯ್ತಾ ಇರಿ.
ಇರು ಇರು ಇರು.
ನೋಡತ್ತೆ ತುಂಬಾ. ಸುತ್ತ ಹೋಗ್ತೈತೆ, ಸುತ್ತ ಹೋಗ್ತು. ಆಫ್ ಮಾಡ್ಬಿಡ ಗ್ಯಾಸು.
ಸೊ ಇಲ್ಲಿಗೆ ಹಾಲೆಲ್ಲ ಉಕ್ಸಾಯಿತು, ಹಾಗೆ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಇವಾಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಟಿಫನ್ನ ಮಾಡ್ಕೋತಾ ಇದ್ವಿ. ಇಡ್ಲಿ ಹಾಗೆ ಚಟ್ನಿ ಸಾಂಬಾರನ್ನ ಮಾಡಿದ್ದು. ಸೊ ಅದು ಕೂಡ ಆಯಿತು. ಹಾಗೆ ಅಡುಗೆ ಮಾಡೋದಕ್ಕೆ ನಾವು ಹೊರಗಡೆ ಯಾರಿಗೂ ಹೇಳಿರಲಿಲ್ಲ. ಸ್ವಲ್ಪ ಜನಕ್ಕಷ್ಟೇ ನಾವು ಮಾಡ್ತಾ ಇರೋದ್ರಿಂದ, ಸಿಂಪಲಾಗಿ ಮಾಡ್ತಿರೋದ್ರಿಂದ ನಾವೇ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ.
ಇವಳು ಬೇರೆ ವಿಡಿಯೋ ಮಾಡ್ತಾವಳೆ.
ರಿಲೇಟಿವ್ಸ್ ಕೂಡ ಬಂದಿದ್ದಾರೆ, ನನ್ನ ಹಸ್ಬೆಂಡ್ ಕಡೆಯವರು ಹಾಗೆ ನಮ್ಮ ಮನೆ ಕಡೆಯವರು ಎಲ್ಲರೂ ಕೂಡ ಬಂದು ಆರಾಮಾಗಿ ಮಾತಾಡ್ಕೊಂಡು ಕೂತವ್ರೆ. ಸೊ ಇನ್ನೇನು ಅಡುಗೆ ಕೂಡ ಆಗುತ್ತೆ.
ಪಾಯಸಕ್ಕೊಂದು ಇಟ್ಕೊಳ್ಳಿ ಇದೆ. ಗಟ್ಟಿ ಆಯ್ತಾ ನೋಡಿ, ಸರಿ ಆಯ್ತಾ?
ಸೊ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳ್ದ ಹಾಗೆ ನಮ್ಮ ಮನೇಲಿ ಯಾವುದೇ ಒಂದು ಫಂಕ್ಷನ್ ಆದರೂ ನಮ್ಮ ಅಪ್ಪನೂ ಕೂಡ ಅಡುಗೆ ಮಾಡ್ತಾರೆ. ಸೊ ಎಲ್ರಿಗೂ ಗೊತ್ತಿರ್ಬೋದು, ನಮ್ಮದು ಕೂಡ ಹೋಟೆಲ್ ಇದೆ, ಅದರಿಂದ ನಮ್ಮ ಅಪ್ಪನೂ ಕೂಡ ಅಡುಗೆಗೆಲ್ಲ ಹೆಲ್ಪ್ ಮಾಡುತ್ತೆ. ಅದು ಹೆಲ್ಪ್ ಅನ್ನೋದಕ್ಕಿಂತ ನಮ್ಮ ಅಪ್ಪನೇ ಆಲ್ಮೋಸ್ಟ್ ಅಡುಗೆ ಎಲ್ಲ ಮಾಡೋದು. ಹಾಗೆ ನಮ್ಮಮ್ಮ ಈಗ ರಿಲೇಟಿವ್ಸ್ ಎಲ್ಲ ಇರೋದ್ರಿಂದ ಎಲ್ಲರೂ ಕೂಡ ಸೇರಿ ಮಾಡಿರೋವಂಥದ್ದು. ಸೊ ಹಾಗೆ ಏನೆಲ್ಲ ಮಾಡಿದ್ದಾರೆ ಅಂತ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಬಜ್ಜಿ ಮಾಡಿದ್ದಾರೆ, ಹಾಗೆ ಪಲಾವು, ರೈಸು ಮತ್ತು ಸಾಂಬಾರು, ಹಾಗೆ ಕೂಟ್ ಅಂತಾರಲ್ಲ ಅದು, ಹಾಗೆ ಪಾಯಸ ಕೂಡ ಮಾಡಿಸಿದ್ದಾರೆ. ಹಾಗೆ ಹೊರ್ಗಡೆಯಿಂದ ಒಬ್ಬಿಟ್ಟನ್ನ ತರಿಸಿದ್ದೀವಿ, ಮನೇಲಿ ಮಾಡಲಿಕ್ಕಾಗಲಿಲ್ಲ ಟೈಮು ಅಂದ್ಬಿಟ್ಟು ಹೊರ್ಗಡೆಯಿಂದ ಒಬ್ಬಿಟ್ಟನ್ನ, ಕಾಯಿ ಒಬ್ಬಿಟ್ಟನ್ನ ತರಿಸಿದ್ದು. ಸೊ ಇಲ್ಲಿ ನೋಡ್ತಿರ್ಬೋದು. ಹಾಗೆ ಒಂದು ಗಿಫ್ಟ್ ಕೂಡ ಬಂದಿತ್ತು. ಎಲ್ಲರೂ ಬ್ಯುಸಿ ಇದ್ದಿದ್ದರಿಂದ ನಾನೇ ನೋಡೋಣ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ.
ದೇವ್ರ ಫೋಟೋನೇ. ಹ್ಮ್ ಏನು? ಹ್ಮ್ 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 ಚೆನ್ನಾಗಿರುತ್ತದು ಮನೆಗೆ. ಹ್ಮ್. ತೋರ್ಸು.
ನಮ್ಮ ಅಣ್ಣಂಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಅದ್ರೊಳಗೆ ಏನಿದೆ ಅಂತ ನಮ್ಮ ಅಣ್ಣ ನೋಡ್ತಾನೆ. ಸೊ ನೋಡೋಣ ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಒರಿಜಿನಲ್ ಗಿಫ್ಟ್ ಇರೋದು ಇದು, ತೋರ್ಸವ ಇಲ್ಲಿ. ಒರಿಜಿನಲ್ ಗಿಫ್ಟ್ ಇರೋದು ಇದು, ಬಟ್ ನಾವು ಪ್ರ್ಯಾಂಕ್ ಮಾಡ್ತಿರೋದು ಇದು. ನೋಡೋಣ ನಮ್ಮ ಅಣ್ಣ ಹಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಅದು ಗಿಫ್ಟ್ ಥರನೇ ಕಾಣಿಸ್ತೈತೆ. ನಾವು
ಕ್ರೀಮು.
ಸೊ ಇದು ಅವನದೇ ಫೇಸ್ ವಾಶ್, ಅವನ ಫೇಸ್ ವಾಶ್ನೇ ಗಿಫ್ಟ್ ಅಂತ ಕೊಟ್ವಿ. ಅವನು ಅಷ್ಟು ರಿಯಾಕ್ಟ್ ಮಾಡಲಿಲ್ಲ, ಬಟ್ ಏನೋ ಒಂಥರ ಚೆನ್ನಾಗಿತ್ತು. ಸೊ ಇವಾಗ ಎಲ್ರದ್ದು ಊಟ ಎಲ್ಲ ಆಯಿತು, ರಿಲೇಟಿವ್ಸ್ದು ಎಲ್ರದ್ದು, ನಂದು ಕೂಡ ಊಟ ಆಯಿತು. ಇವಾಗ ಅಪ್ಪ ಅಮ್ಮ ಇಬ್ಬರು ಕೂಡ ಊಟ ಮಾಡ್ತಾಯಿದ್ದಾರೆ. ಏನೆಲ್ಲ ಮಾಡಿಸಿದ್ದೀವಿ ಅಂತ ಮತ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ.
ಏನಿಲ್ಲಪ್ಪ.
ಇವ್ರು ಬಂದಿದ್ರ ಪಕ್ಕದ ಮನೆಯವರು? ಭರತಕ್ಕ ಇವರೆಲ್ಲ ಬಂದಿದ್ರಾ?
ಫಂಕ್ಷನ್ ಅವ್ರದ್ದು ಮುದ್ದಿ ಮಗನ ಎಂಗೇಜ್ಮೆಂಟ್.
ಇವ್ರು ಮೂರು ಇವರು
ಅವಳು ಕರೆದಿದೆ.
ಖೀರು ಇದೆ, ನಿಂಗ ಇದೆ.
ನಾನು ಸರಿಯಾಗಿತ್ತು. ತಿರ್ಗಾ ಒಂದು ಒಂದು ಕೆ ಜಿ ಹಾಕ್ಸಿದ್ರು ಶಾವಿಗೆ.
ಒಂದು ಕೆ ಜಿಯಾ?
ಹ್ಞೂ.
ಒಂದು
ನೀನೇ ಹೊಡೆದಲ್ವಾ? ಹ್ಞೂ.
ನೆಂಟ್ರಾಗ್ದೆ ಹೋದ್ರು ಏನು ಐಟಮ್ ಮಾಡಿದ್ವಿ ಅದು ಹಾಕ್ಸ್ಕೊಂಡು ತಿನ್ಬೇಕು.
ಶಾವಿಗೆ ಮೂರು ಥರ ಪಲ್ಯ.
ಸೊ ಎಲ್ರದ್ದು ಊಟ ಆಯಿತು, ಹಾಗೆ ರಿಲೇಟಿವ್ಸ್ ಕೂಡ ಹೋದರು. ಆಲ್ರೆಡಿ ಸಂಜೆ ಆಗಿದೆ, ಎಲ್ಲರೂ ರೆಸ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಬಿದರಕೆರೆಗೆ ಹೋಗಿ ಬರೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಮಮ್ಮಿ ಬಿಟ್ಟು ಬರಬೇಕಿತ್ತು, ಅದರಿಂದ ಮಮ್ಮಿ ಕರ್ಕೊಂಡು ಬಂದ್ವಿ. ಹಾಗೆ ಹಾಗೆ ಕಬ್ಬು ಕೂಡ ಬಿಟ್ಟಿತ್ತು, ಕಬ್ಬು ತಿನ್ನೋಣ ಅಂದ್ಬಿಟ್ಟು ಕಬ್ಬನ್ನ ಕಟ್ ಮಾಡ್ತಾಯಿದ್ದಾರೆ. ಹಾಗೆ ಮಮ್ಮಿನ ಬಿಟ್ಬಿಟ್ಟು ಅಜ್ಜಿನ ಊರಿಗೆ ಕರ್ಕೊಂಡು ಹೋಗಬೇಕು. ಅಜ್ಜಿ ಆಡು ಮೇಯ್ಸೋಕೆ ಹೋಗಿರೋದ್ರಿಂದ ಅಜ್ಜಿ ಬಂದಮೇಲೆ ಹೋಗಬೇಕು. ಅಷ್ಟರಲ್ಲಿ ಕಬ್ಬು ಏನಾದರೂ ತಿನ್ನೋಣ ಅಂದ್ಬಿಟ್ಟು ಕಬ್ಬನ್ನ ಕಟ್ ಮಾಡಿಸ್ತಾ ಇದ್ದೆ.
ಚೆನ್ನಾಗಿ ಕಸ ತುಂಬಕ್ಕೆ.
ಕಸ ತುಂಬಕ್ಕೆ ಅವರ
ಒಂದು ಲೋಡ್ ಸಾವಿರ ರೂಪಾಯಿ.
ಕೊಡೋದು ಯಾರು ದುಡ್ಡ?
ಹೌದು.
ನಾವು ಕಬ್ಬೆಲ್ಲ ತಿನ್ನೋ ಅಷ್ಟರಲ್ಲಿ ಅಜ್ಜಿ ಕೂಡ ಬಂತು. ಇಲ್ಲಿ ನೋಡ್ತಿರ್ಬೋದು ಆಡು ಇಟ್ಕೊಂಡು ಬಂದೈತೆ. ಈಗ ಅಜ್ಜಿ ರೆಡಿ ಆದಮೇಲೆ ಅಜ್ಜಿ ಕರ್ಕೊಂಡು ಮತ್ತೆ ನಾವು ಕದ್ಬಳ್ಳಿಗೆ ಹೋಗಬೇಕು. ಆಡುಗಳು ಇಷ್ಟೇ ಅಲ್ವಾ? ಮರಿ ಇದ್ವಲ್ಲ ಏನಾರ ಇವೆಯಾ? ಇಷ್ಟು ದೊಡ್ಡವಾಗ ವಾಲ್ಯಾರು.
ಈಗ.
ಅಜ್ಜಿನ ಕರ್ಕೊಂಡು ಮತ್ತೆ ನಾವು ಕದ್ಬಳ್ಳಿಗೆ ಹೋದೋ. ಸೊ ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಸೊ ಇದು ಬಂದು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೊರಡಬೇಕು. ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಹೊರಟ್ವಿ ನಾವು. ಸೊ ಬೆಳಗ್ಗೆ ಎದ್ದು ಕಾಫಿ ಎಲ್ಲ ಕುಡಿದು, ಹಾಗೆ ಕಾಫಿ ಕುಡಿದು ರೆಡಿ ಆಗ್ತಾ ಇದ್ದೀವಿ. ಎರಡು ದಿವಸ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಬೆಂಗಳೂರಿಗೆ ಹೋಗೋಕ್ಕೆ ಬೇಜಾರಾಗ್ತಾಯಿದೆ. ಸೊ ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ಅಮ್ಮ ಟಿಫನ್ಗೆ ಏನು ಮಾಡಿದ್ದಾರೆ ಅಂತ ನೋಡೋಣ ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ಹಾಗೆ ರೊಟ್ಟಿ ಮತ್ತು ಎಲ್ಲ ತರಕಾರಿ ಹಾಕ್ಬಿಟ್ಟು ಪಲ್ಯನ ಮಾಡಿತ್ತು. ಸೊ ನಮ್ಮನೇಲಿ ನಾವು ಮಾಡ್ತಾಯಿರ್ತೀವಿ, ಬಟ್ ನಮ್ಮ ಅಣ್ಣ ಅವರೆಲ್ಲ ಅಪರೂಪಕ್ಕೆ ರೊಟ್ಟಿ ತಿನ್ನೋದ್ರಿಂದ ರೊಟ್ಟಿ ಕೇಳಿದ್ದ ನಮ್ಮಣ್ಣ, ರೊಟ್ಟಿ ಮಾಡು ಅಂತ. ಆದ್ದರಿಂದ ನಮ್ಮಮ್ಮ ರೊಟ್ಟಿ ಕೂಡ ಮಾಡ್ತಾಯಿದೆ. ಸೊ ಈಗ ತಿಂಡಿ ಎಲ್ಲ ತಿಂದು ನಾವು ಕೂಡ ಹೊರಟು. ಊರಿಗೆ ಬರ್ಬೇಕಾದ್ರೆ ಎಷ್ಟು ಖುಷಿ ಇರುತ್ತೋ ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸೊ ಹಾಗೆ ಈ ಒಂದು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. So thank you for watching my video. Bye bye.